ಬಂದಿಲ್ಲ ಗೈಸ್, ಸ್ವಲ್ಪ ಬ್ಯುಸಿ ಇದ್ದೆ. ನಮ್ಮ ಲೈವ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you so much. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ ಶುರು ಮಾಡೋಣ. ಕರ್ನಾಟಕದ ರಾಜ್ಯ ಹಣ್ಣು ಯಾವುದು? ಗೈಸ್, ಯಾರಿಗೆಲ್ಲ ಆನ್ಸರ್ ಗೊತ್ತು ಕಮೆಂಟ್ ಮಾಡಿ. ಬೇಗ ಬೇಗ ಕಮೆಂಟ್ ಮಾಡಿ. ಹತ್ತು ಸೆಕೆಂಡ್ ಟೈಮ್ ಇರುತ್ತೆ ನಿಮಗೆ. ಉತ್ತರ ಮಾವಿನ ಹಣ್ಣು. ಮುಂದಿನ ಪ್ರಶ್ನೆ ನೋಡುವ ಸಮಯ. ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಮೊದಲ ಮುಖ್ಯಮಂತ್ರಿ ಯಾರು? ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಮೊದಲ ಮುಖ್ಯಮಂತ್ರಿ ಯಾರು? ಆಪ್ಷನ್ ಒಂದು ಬಿ ಎಸ್ ಯಡಿಯೂರಪ್ಪ, ಆಪ್ಷನ್ ಎರಡು ಸದಾನಂದ ಗೌಡ, ಆಪ್ಷನ್ ಮೂರು ಜಗದೀಶ್ ಶೆಟ್ಟರ್, ಆಪ್ಷನ್ ನಾಲ್ಕು ಬೊಮ್ಮಾಯಿ. ಉತ್ತರವನ್ನು ನೋಡುವ ಸಮಯ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you so much. ಉತ್ತರ ಬಿ ಎಸ್ ಯಡಿಯೂರಪ್ಪ. ಮುಂದಿನ ಪ್ರಶ್ನೆ ನೋಡೋಣ. ಗೈಸ್, ಯಾರೆಲ್ಲ ಲೈವ್ ಲೈವ್ ಜಾಯ್ನ್ ಆಗಿದ್ದೀರಾ ಅವರೆಲ್ಲ ಉತ್ತರವನ್ನು ಕಮೆಂಟ್ ಮಾಡಿ, ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಜೋಗ ಜಲಪಾತವನ್ನು ರೂಪಿಸುವ ನದಿ ಯಾವುದು? ಶರಾವತಿ, ನೇತ್ರಾವತಿ, ಕಾವೇರಿ, ಕೃಷ್ಣ. ಕಮೆಂಟ್ ಮಾಡಿ.
ಉತ್ತರವನ್ನು ನೋಡೋ ಸಮಯ. ಆಪ್ಷನ್ ಒಂದು ಶರಾವತಿ ನದಿ. ಮುಂದಿನ ಪ್ರಶ್ನೆ ನೋಡೋಣ. ಕದಂಬ ಲಿಪಿಯಲ್ಲಿ ತಿಳಿದಿರುವ ಅತ್ಯಂತ ಹಳೆಯ ಕನ್ನಡ ಭಾಷಾ ಶಾಸನ ಯಾವುದು? ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಉತ್ತರ ಕಮೆಂಟ್ ಮಾಡಿ ನೋಡೋಣ. ಕದಂಬ ಲಿಪಿಯಲ್ಲಿ ತಿಳಿದಿರುವ ಅತ್ಯಂತ ಹಳೆಯ ಕನ್ನಡ ಭಾಷಾ ಶಾಸನ ಯಾವುದು? ಕಪ್ಪೆ ಅರಭಟ್ಟ ಶಾಸನ, ಐಹೊಳೆ ಶಾಸನ, ಅಶೋಕನ ಶಾಸನ, ಹಲ್ಮಿಡಿ ಶಾಸನ. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಕಮೆಂಟ್ ಮಾಡಿ. ಉತ್ತರವನ್ನು ನೋಡುವ ಸಮಯ. ಆಪ್ಷನ್ ನಾಲ್ಕು ಹಲ್ಮಿಡಿ ಶಾಸನ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕ ಸರ್ಕಾರವು ಮಲೆನಾಡಿನಲ್ಲಿ ಯಾವ ಮರವನ್ನು ನಿಷೇಧಿಸಿದೆ? ನೀಲಗಿರಿ, ಅಕೇಶಿಯಾ, ಮೇ ಫ್ಲವರ್ ಮರ, ಶ್ರೀಗಂಧದ ಮರ. ಯಾವುದನ್ನು ನಿಷೇಧಿಸಲಾಗಿದೆ ಮಲೆನಾಡಿನಲ್ಲಿ? ಕಮೆಂಟ್ ಮಾಡಿ. ಆಪ್ಷನ್ ಒಂದು ನೀಲಗಿರಿ ಮರವನ್ನು ನಿಷೇಧಿಸಲಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ನೋಡೋ ಸಮಯ. ಚಾಮರಾಜನಗರ.